Hello guys, welcome back to Lakshmi Lokesh YouTube channel. So ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋ ಟೈಮ್ ಬಂದು ಆಲ್ರೆಡಿ 11:45ಇಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದ್ರೆ, ಇವತ್ತು ಒಂದು ಫಂಕ್ಷನ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾರ ಫಂಕ್ಷನ್ ಅಂತ ಹೇಳಿದ್ರೆ, ಅಂದರೆ ಇವತ್ತು ನಮ್ಮ ಅಂಗಡಿ ಪಕ್ಕದಲ್ಲೇ ಇನ್ನೊಬ್ರು ಇದ್ದಾರೆ ಅಂಗಡೀಲಿ. ಸೊ ಅವ್ರ ಅಣ್ಣಂದು, ಅವರು ಕೂಡ ಬಂದು ಇನ್ವೈಟ್ ಮಾಡಿ ಹೋಗಿದ್ದಾರೆ. ಹೋಗಬೇಕು ಅಂತ ಹೇಳಿ ಅಂಗಡಿಯಿಂದ ಬಂದಿದ್ದೀನಿ. ಋತ್ವಿಕ್ ಮಲಗಿದ್ದಾನೆ, ಆ್ಯಕ್ಚುಲಿ ನೋಡ್ತಿರ್ಬೋದು. ಸೊ ಋತ್ವಿಕ್ನ ಮಲಗಿಸಿದ್ದೀನಿ. ಇನ್ನು ಅಂಗಡೀಲಿ ಲೋಕಿ ಇದ್ದಾರೆ. ಇವತ್ತು ಫಂಕ್ಷನ್ಗೆ ಹೋಗೋಕೆ ರೆಡಿ ಆಗೋಣ ಅಂತ ಬಂದಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಸೊ ಅದಕ್ಕೂ ಮುಂಚೆ ಆಗಲೇ ನಾನು ಹೇಳಿದೆ ಫಂಕ್ಷನಿಗೆ ಹೋಗ್ತಾಯಿದ್ದೀನಿ, ಏನು ಫಂಕ್ಷನ್ನು ಅಂತ ಹೇಳಲಿಲ್ಲ. ಸೊ ಇವತ್ತು ಆ್ಯಕ್ಚುಲಿ ಅವ್ರ gruha Pravesh ಇದೆ. ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಈಗ ರೆಡಿ ಆಗಬೇಕು. ಇವತ್ತಿನ ವ್ಲಾಗಲ್ಲಿ ಏನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತ ಹೇಳಿದರೆ, ಸೊ ನನ್ನ ಫಂಕ್ಷನಿಗೆ ಹೋಗೋಕ್ಕೆ simple makeup ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಫಂಕ್ಷನ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೆಣ್ಮಕ್ಳಿಗೆ ಹೇಳ್ತಾನೆ ಇರ್ತಾರೆ, ಗಂಡು ಮಕ್ಕಳು ರೆಡಿ ಆಗಿಬಿಡ್ತಾರೆ, ಹೆಣ್ಮಕ್ಳು ರೆಡಿ ಆಗೋದಿಲ್ಲ ಅಂಥೇಳಿ, ತುಂಬ ಅಷ್ಟೊತ್ತಾಗುತ್ತೆ ಇಷ್ಟೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ತುಂಬ ಕ್ವಿಕ್ಕಾಗಿ ಹಾಗೆ ಸಿಂಪಲ್ಲಾಗಿ ನಾನು ರೆಡಿ ಆಗೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನನಗೆ ಜಾಸ್ತಿ ಗ್ರ್ಯಾಂಡಾಗಿ ರೆಡಿ ಆಗೋಕ್ಕೆಲ್ಲ ಇಷ್ಟ ಇಲ್ಲ, ಇಷ್ಟ ಬಟ್ ಅದು ಯಾವಾಗ ಅಂತ ಹೇಳಿದ್ರೆ, ನನ್ನ ಮನೆ ಫಂಕ್ಷನ್ಸು ನಮ್ಮದು ಸ್ವಂತ ಆಗಿದ್ದರೆ ತುಂಬ ಚೆನ್ನಾಗಿ ರೆಡಿ ಆಗೋಕ್ಕೆ ಇಷ್ಟಪಡ್ತೀನಿ. ಹಂಗಂತ ಇದು ನಮ್ಮದಲ್ಲ ಅಂತಲ್ಲ, ಆ ಥರ ಅಂತಲ್ಲ, ಇನ್ವೈಟ್ ಮಾಡಿರೋ ಜಾಗಕ್ಕೆ ಹೆಂಗೆ ಹೋಗಬೇಕು ಹಂಗೆ ಹೋದ್ರೇ ಚೆಂದ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಆಲ್ರೆಡಿ ನಾನು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಸೊ ಜಡೆ ಕೂಡ ಈ ಥರ ಹೆಣ್ಕೊಂಡಿದ್ದೀನಿ. ಜಾಸ್ತಿ ಸ್ಟೈಲಿಶಾಗೆಲ್ಲ ಜಡೆ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ, ಯಾಕೆಂತ ಹೇಳಿದ್ರೆ ಅವರೊಂದು ರೆಸ್ಪೆಕ್ಟಿವ್ ಆಗಿ ನಮ್ಮನ್ನು ಇನ್ವೈಟ್ ಮಾಡಿರ್ತಾರೆ. ಸೊ ಆ ಜಾಗಕ್ಕೆ ಅದೇ ಥರ ನಾವು ಹೋಗಬೇಕು ಅನ್ನೋದು ನನ್ನ ಇಂಟೆನ್ಷನು ಪರ್ಸ್ನಲಿ. ಸೊ ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ. ಇವತ್ತು ನಾನು ಯಾವ ರೀತಿ ರೆಡಿ ಆಗ್ತೀನಿ, ಹಾಗೆ ಹೆಣ್ಮಕ್ಳಂದರೆ ಏನೇನೋ ಹಾಕ್ತೀರಾ ಅಂತ ಗಂಡು ಮಕ್ಕಳೆಲ್ಲ ಬೈತಾ ಇರ್ತಾರೆ. ಸೊ ನಾನು ಏನು ಹಾಕ್ತೀನಿ, ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಫಸ್ಟ್ ಏನು ಹಾಕ್ಕೊತೀನಿ ಅಂತ ಶೇರ್ ಮಾಡ್ತೀನಿ. ಫಸ್ಟು ನಾನು ಟೋನರ್ ಯೂಸ್ ಮಾಡ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ಹೊರಗಡೆ ಹೋದರೆ ಏನು ಡಸ್ಟು ಮತ್ತು ಏನು ನನಗೆ ಸ್ಕಿನ್ ಟ್ಯಾನ್ ಆಗೋದು ಆ ಥರ ಎಲ್ಲ ಏನಿಲ್ಲ. ಜಾಸ್ತಿ ನನಗೆ ಇನ್ಫೆಕ್ಷನ್ಸ್ ಆಗೋದೇ ಡಸ್ಟ್ ಅಲರ್ಜಿ. ಸೊ ನನಗದು ಜಾಸ್ತಿ ಫೇಸ್ಗೆಲ್ಲ ಆಗಬಾರ್ದಲ್ಲ, ಹಾಗಾಗಿ ಫಸ್ಟ್ ನಾನು ಟೋನರ್ನ ಹಾಕ್ಕೊತೀನಿ. ಸೊ ಟೋನರ್ ಅಂದರೆ ಬೇರೆ ಏನಿಲ್ಲ, ಜಸ್ಟ್ ವಾಟರ್ ಕಂಟೆಂಟ್ ಥರ ಇರುತ್ತೆ ಅಷ್ಟೇ.
ಸೊ ಟೋನರ್ ಅಪ್ಲೈ ಮಾಡಿದ ತಕ್ಷಣ ಫೇಸಸ್ ಕೆನಡಾಯಿಂದ ತರಿಸಿರೋವಂಥದ್ದು. ಸೊ ಫೇಸಸ್ ಕೆನಡಾ ಕ್ರೀಮು, ಇದು ಗ್ಲೋ ಕ್ರೀಮ್ ಒಂದು ಹಾಕ್ಕೊತೀನಿ ಅಷ್ಟೇ. ಇಷ್ಟೇ, ವೆರಿ ಸಿಂಪಲ್ಲು. ಹೆಣ್ಮಕ್ಳನ್ನ ತುಂಬ ಜನ ಏನೋ ಅಂದ್ಕೊಂಡು ಬೈತಾರೆ. ಸೊ ಫೇಸಸ್ ಕೆನಡಾ ಅವ್ರದ್ದೊಂದು ಗ್ಲೋ ಸ್ಕಿನ್ ಹಾಕ್ಕೊತೀನಿ ಅಷ್ಟೇ. ಮೇಕಪ್ ಅಂದರೆ ನನಗೂ ಕೂಡ ಅಷ್ಟು ಏನು ಹುಚ್ಚಿಲ್ಲ ಜಾಸ್ತಿ. ಸೊ ನನಗೆ ಜಾಸ್ತಿ ತುಂಬ ಈ ರೀತಿ ಸಿಂಪಲಾಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಸೊ ಅಷ್ಟೇ. ಮತ್ತು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಕಲರ್ ಬಾರ್ ಅನ್ನೋ ಫೌಂಡೇಶನ್ ಕ್ರೀಮ್ ಇದು. ಸೊ ಈ ಕ್ರೀಮ್ನ ಇದು ಫೇಸಸ್ ಕೆನಡಾಯಿಂದ ಗ್ಲೋ ಕ್ರೀಮ್ ತರಿಸಿದ್ನಲ್ಲ, ಅದ್ರ ಜೊತೆ ಈ ರೀತಿ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಈ ಥರ ಮಿಕ್ಸ್ ಮಾಡ್ಕೊತೀನಿ. ಈ ಮಿಕ್ಸ್ ಮಾಡಿರೋ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಇಷ್ಟೇ ಗಾಯ್ಸ್ ನನ್ನ ಮೇಕಪ್ಪು. ಸೊ ಜಾಸ್ತಿ ಜಾಸ್ತಿ ಎಲ್ಲ ಮಾಡೋ ನೆಸೆಸಿಟಿ ಇಲ್ಲ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಸಿಂಪಲ್ಲಾಗಿ ಬ್ರಷ್ಷು, I shadow, Kajal ಇದೆಲ್ಲ ನಾನೇನು ಎಲ್ಲ ಫಂಕ್ಷನ್ಸ್ಗೂ ಯೂಸ್ ಮಾಡಲ್ಲ. ಸೊ ನೋಡಿದ್ರಲ್ಲ ಹೆಂಗಿದೆ ಅಂತ, ಸಿಂಪಲಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಸೊ ಈಗೊಂದು ಬಿಂದಿ ಇಟ್ಬಿಟ್ರೆ ಮುಗೀತು ನನ್ನ ಮೇಕಪ್. ಸೊ ಬಿಂದಿ ಇಟ್ಕೊಂಡು ಬರ್ತೀನಿ ಇಲ್ಲಿ. ಸೊ ಬಿಂದಿನೂ ಈ ಥರ ಸಿಂಪಲ್ಲಾಗಿ ಇಟ್ಕೊಂಡು ಬರ್ತೀನಿ. ಇನ್ನು ಅರಶಿನ ಹಚ್ಕೊತೀನಿ. ನನಗೆ ಆ್ಯಕ್ಚುಲಿ ಅರಶಿನ ಅಂದರೆ ಏನಂತಾರೆ, ಡ್ರೈ ಅರಶಿನ ಹಚ್ಚೋಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಥರ ಫಂಕ್ಷನಿಗೆ ಹೋದಾಗ ಮಾತ್ರ ಏನಾದರೂ ಅಂದ್ಕೊತಾರೆ ಅವರು ಸ್ಟೈಲಿಸ್ಟಾಗಿ ಹೋದರೆ ಅಂತ. ಸೊ ಇಷ್ಟೇ ಗೈಸ್ ನನ್ನ ಮೇಕಪ್ ಬಂದು. ಹಾಗೆ ಕುಂಕುಮ ಇಟ್ಟಿಲ್ಲ, ಕುಂಕುಮ ಇಟ್ಟರೆ ನನ್ನ ಮೇಕಪ್. ಸೊ ನನ್ನ ಮೇಕಪ್ ರೆಡಿ ಆಯಿತು. ಅತಿಯಾಗಿ ಏನೂ ಮಾಡ್ಕೊಳಕ್ಕೆ ನನಗೆ ಸ್ಪೆಷಲಿ ಇಷ್ಟ ಇಲ್ಲ. ಸೊ ಇನ್ನು ನಿಮಗೆಲ್ಲ ಗೊತ್ತೇ ಇದೆ, ನಾನು ಆ್ಯಕ್ಚುಲಿ ಡೈಲಿ ಮನೆ ಹತ್ರ ಇದ್ದಾಗ ಇದಷ್ಟೇ ವೇರ್ ಮಾಡೋದು ಅಂತ ನಿಮಗೆ ಗೊತ್ತಿದೆ. ಸೊ ಈ ಥರ ಫಂಕ್ಷನ್ಸಿಗೆ ಹೋದರೆ ಮಾತ್ರ ನಾನು ನನ್ನ ಸರ ಹಾಕ್ಕೊತೀನಿ. ಮನೆ ಹತ್ರ ಎಲ್ಲ ಹಾಕ್ಕೊಳಕ್ಕೆ ನನಗಿಷ್ಟ ಇಲ್ಲ ಅದಕ್ಕೆ. ಸೊ ಇನ್ನು ಅದನ್ನು ತೆಗೆದಿಟ್ಟು ನನ್ನ ಮಾಂಗಲ್ಯ ಚೈನ್ ಒಂದು ಹಾಕ್ಕೊತೀನಿ ಅಷ್ಟೇ.
ಸೊ ಮಂಗಲ್ಯ ಚೈನ್ ಹಾಕ್ಕೊತೀನಿ. ಕೆಲವ್ರು ಅನ್ಕೋಬೋದು ಏನು ಇದೆಲ್ಲ ಆರ್ಟಿಫಿಷಿಯಲ್ ತೆಗ್ದಿಡೋ ಥರ ಹಾಕೊಳೋ ಥರ ಅಂತ. ಸೊ ಅವ್ರು ಏನು ಅಂದ್ಕೊಂಡ್ರು ನನಗೇನು ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಗೈಸ್, ಅವ್ರು ಅಂದ್ಕೊಳ್ತಾರೆ ಅಂತ ಹಾಕ್ಕೊಂಡು ಕಿತ್ಕೊಂಡು ಹೋಗಿ ಏನೋ ಆದರೆ ನಮ್ಮ ಮಕ್ಕಳನ್ನ ಯಾರು ನೋಡ್ತಾರೆ? ಸೊ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ? ನಮಗೇನು ನಾವು ನಮ್ಮ ಮನೆಯವ್ರಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿದ್ದರೆ ಸಾಕು ಅನ್ನೋದು ನನ್ನ ಭಾವನೆ. ಸೊ ಇನ್ನು ಇದು ಒಂದು ಸಿಂಪಲ್ ಚೈನ್ ಅಷ್ಟೇ. ಸೊ ಇದು ಒಂದು ಚೈನ್ ಹಾಕ್ಕೊಂಡ್ರೆ ನನ್ನ ಎಂಟೈರ್ ಮೇಕಪ್ ಮುಗೀತು. ತೋರಿಸ್ತೀನಿ ರೀ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ? ಸೊ ಸಿಂಪಲ್ಲಾಗಿ ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಬ್ಯಾಂಗಲ್ಸ್ ಒಂದು ಹಾಕ್ಕೊತೀನಿ ಅಷ್ಟೇ ಸಿಂಪಲ್ಲಾಗಿ. ಇನ್ನು ಹಾಗೆ ದುಪ್ಪಟ್ಟ ಒಂದು ಹಾಕೋತೀನಿ. ಇದು ಈ ಡ್ರೆಸ್ಸಿನ ಮೇಲಲ್ಲ, ಸೊ ವೈಟು ಮತ್ತು ಪಿಂಕ್ ಇರೋದ್ರಿಂದ ನಾನು ಪಿಂಕ್ ದುಪ್ಪಟ್ಟ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ನನ್ನ ಲುಕ್. ಸೊ ಇಷ್ಟು ಸಾಕು ಅಂತ ಅಂದ್ಕೊತೀನಿ. ಅಕ್ಕಪಕ್ಕ ಇರೋರು ಫಂಕ್ಷನ್ಗೆ ಸುಮ್ಮನೆ ಹೋಗಿ ಬರೋಕ್ಕೆ ಇಲ್ಲೇ ನಮ್ಮ ಮನೆ ಪಕ್ಕನೇ ಇರೋದು. ಸೊ gruha Pravesh ಅವ್ರ ಮನೆ ಹೆಂಗಿದೆ ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಈಗ ಆ್ಯಕ್ಚುಲಿ ಅಂಗಡಿಗೆ ಹೋಗಬೇಕು. ಅಂಗಡಿಗೆ ಹೋಗಿ ಲೋಕಿನ ಕಳಿಸ್ಬೇಕು. ಅವರು ಕೂಡ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾರೆ. ಲೋಕಿ ಏನು ಅಷ್ಟೊತ್ತು ಟೈಮ್ ಮಾಡಲ್ಲ, ಅವನೊಂದು 2 ನಿಮಿಷದಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದುಬಿಡ್ತಾರೆ. ಇನ್ನು ಲೋಕಿ ಬಂದಮೇಲೆ ಹೋಗಿ ಅಲ್ಲೂ ಕೂಡ ಮನೆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಅಂಗಡಿಗೆ ಹೋಗೋಣ. ಸೊ ಫೈನಲಿ ನಾನು, ಶಕೀಲ, ಲೋಕಿ, ಪಾಪು ಎಲ್ಲ ರೆಡಿಯಾಗಿ ಹೊಸ ಮನೆಗೆ ಬಂದ್ವಿ. ಸೊ ನೋಡಿದ್ರಲ್ಲ, ಇದೇ ಹೊಸ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದ ಫಂಕ್ಷನ್ಸು. ತುಂಬ ಚೆನ್ನಾಗಿ ಸಿಂಪಲ್ಲಾಗಿದ್ದರೂ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಅವ್ರ ಮನೆ ದೇವ್ರನ್ನ ಕೂಡ ಕರೆಸಿದ್ರು, ಕೆಂಚರಾಯ, ದೂತರಾಯ ಸ್ವಾಮಿ, ಹಾಗೆ ಲಿಂಗೇಶ್ವರ, ರಂಗನಾಥ, 4 ದೇವ್ರನ್ನೂ ಕರೆಸಿದ್ರು. ಇದು ಅವ್ರ ಮನೆ ದೇವ್ರ ಮನೆ. ದೇವ್ರ ಮನೆ ಆ್ಯಕ್ಚುಲಿ ಈಸ್ಟ್ ಫೇಸ್ಟಾಗಿ ಇಟ್ಟಿದ್ದಾರೆ. ಇನ್ನು ಇದೊಂದು ಕಿಚನ್ ಏರಿಯಾ ಇದೆ. ಸೊ ಹಾಗೆ ಈಗ ಲಿವಿಂಗ್ ಏರಿಯಾದಲ್ಲೇ ಇದು ಫಸ್ಟ್ ಆ್ಯಕ್ಚುಲಿ ಶಾಪ್ಗೆ ಅಂತ ಅವ್ರು ಮಾಡ್ಕೊಂಡಿದ್ರು. ಈಗ ಸಡನ್ನಾಗಿ ಅದನ್ನು ಕೂಡ ರೂಮ್ ಮಾಡ್ಕೊಂಡಿದ್ದಾರೆ. ಇನ್ನು ಇದು ಕಿಚನ್ನು ಆ್ಯಕ್ಚುಲಿ. ಸೊ ಕಿಚನ್ನಲ್ಲೇ ಹಾಲೆಲ್ಲ ಉಗ್ಸಿದ್ದು, ಹೋಮ ಮಾಡಿರೋದೆಲ್ಲ ಆಗಿದೆ. ಸೊ ಚೆನ್ನಾಗಿ ಹಾಕ್ಸ್ಕೊಂಡಿದ್ದಾರೆ. ನೀವು ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಸಿಂಪಲ್ಲಾಗಿದ್ದರು. ಇನ್ನು ಇದು ಒಂದು ರೂಮು, ರೂಮಲ್ಲೇ ಮನೆ ದೇವ್ರನ್ನ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಹಾಗೆ ಇದು ಕೂಡ ಇನ್ನೊಂದು room. So 2 bed BHK ಬರುತ್ತೆ. ಹಾಗೆ ಅಡುಗೆ ಮನೇಲಿ ನೀವು ನೋಡ್ಬೋದು, ಒಲ್ಕಲ್ಲು ಕೂಡ ಇಟ್ಟಿದ್ದಾರೆ ಅವರು. ಸೊ ಈಗಿನ ಕಾಲದಲ್ಲಿ ಕಲ್ಲೆಲ್ಲ ಯಾರು ಇಡ್ತಾರೆ, ಬಟ್ ಆದರೂ ಅವರು ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಇಟ್ಟಿದ್ದಾರೆ. ಇನ್ ಕೇಸ್ ಕರೆಂಟ್ ಏನಾದರೂ ಹೋದರೆ ಸೊ ಕಲ್ಲಿದ್ದರೆ ಬೆಟರು ಅಂತ ಹೇಳಿ. ಇನ್ನು ಮನೆಯೆಲ್ಲ ನೋಡಿಕೊಂಡು ನೋಡಿದ್ರಲ್ಲ, ಇದೆಲ್ಲ ಆ್ಯಕ್ಚುಲಿ ವರಂಡ. ಲೋಕಿ ನನ್ನ ಟೀಸ್ ಮಾಡ್ತಾಯಿದ್ದ ಆ್ಯಕ್ಚುಲಿ. ಇನ್ನು ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಶಕೀಲ ನೋಡಿ ಯಾವ ರೀತಿ ನಾಚ್ಕೊತಾಳೆ.
ಬಾಯ್ ಬಾಯ್ ಮಾಡು.
ಅಲ್ಲೇ ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ, ಅಲ್ಲಿ ಮನೆ ಹಿಂದೆನೇ ನನ್ನ ಅಕ್ಕನ ಮನೆ ಕೂಡ ಇರೋದು. ಸ್ವಲ್ಪ ಮನೆಗೆ ಕರಿಬೇವು ಖಾಲಿಯಾಗಿತ್ತು, ಹಾಗಾಗಿ ನಾನು ಸ್ವಲ್ಪ ಸರ್ಕಸ್ ಮಾಡಿ ಜಂಪ್ ಮಾಡಿ ಮಾಡ್ಕೊತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಅವಾಗವಾಗ ಬರೋಕ್ಕಾಗಲ್ವಲ್ಲ, ಒಂದ್ಸಲ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ನನಗೂ ಕೂಡ ಬೆಟರು ಅಂತ. ಇನ್ನು ಮನೆಗೆಲ್ಲ ಸ್ವಲ್ಪ ಬೇಕಾಗಿದ್ದ ಕರಿಬೇವು ಸೊಪ್ಪೆಲ್ಲ ಕಿತ್ಕೊಂಡು ಅಕ್ಕನ ಮನೆಯಲ್ಲೇ ಸ್ವಲ್ಪ ಹೊತ್ತು ಕಾಲಾವಕಾಶ ಕೂಡ ಕಳೆದ್ವಿ. ಸೊ ಆ್ಯಕ್ಚುಲಿ ಶಕೀಲಾ ಫೋಟೋ ಅಂದರೆ ವೀಡಿಯೋಸ್ ಅಂದರೆ ಸಾಕು, ತುಂಬ ನಾಚ್ಕೊತಾ ಇರ್ತಾರೆ. ಇನ್ನು ನಾನು ಶಕೀಲಾ ಎಲ್ಲರೂ ಸ್ವಲ್ಪ ಹೊತ್ತು ಮಾತಾಡಿ, ಆ್ಯಕ್ಚುಲಿ ಇವಾಗ ನಿಮಗೊಂದು ಬಿಲ್ಡಿಂಗ್ ತೋರಿಸಿದ್ನಲ್ಲ ಇನ್ನೊಂದು, ಅದ್ರದ್ದು ಬಿಲ್ಡಿಂಗು ಕೂಡ ಇನ್ನೇನೋ ಒಂದು ಸ್ವಲ್ಪ ದಿವಸದಲ್ಲೇ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಕಿತ್ಕೊಂಡು ಬಂದು ಮನು ಮನೆ ಇದೆ, ಅಕ್ಕನ ಮನೆ. ಸೊ ಋತ್ವಿಕ್ ಕೂಡ ಆ್ಯಕ್ಚುಲಿ ನಮ್ಮ ಕಾರ್ ನೋಡ್ಕೊಂಡು ನಮ್ಮದು ಕಾರು ಅಂತ ಇದ್ದ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಸೊ ನೋಡಿದ್ರಲ್ಲ ಗೃಹ ಪ್ರವೇಶಕ್ಕೆ ಹೋಗಿ ಸಿಂಪಲ್ಲಾಗಿ ಹೆಂಗೆ ಬಂದ್ವಿ ಅಂತ. Thank you.
ಈಗಷ್ಟೇ ಮನೆಗೆ ಬರ್ತಾ ಇದ್ದೀನಿ. ಗೃಹ ಪ್ರವೇಶ ಮುಗಿಸ್ಕೊಂಡು ಬಂದ ತಕ್ಷಣ ಹೆಣ್ಮಕ್ಳು ಎಲ್ಲಾನ ಹೋದರೆ ಸಾಕು, ಬಂದ ತಕ್ಷಣ ಎಲ್ಲ ಹಿಂಗೆ ದುಪ್ಪಟ್ಟ ಎಲ್ಲ ಹಾಕ್ಬಿಟ್ಟು ಫಸ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೋಬೇಕು. ಸೊ ಸಿಂಪಲ್ಲಾಗಿದ್ದರೂ ಗೃಹ ಪ್ರವೇಶ ತುಂಬ ಚೆನ್ನಾಗಾಯಿತು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಗೈಸ್ ನೋಡಿದ್ರಲ್ಲ, ನಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟರಲ್ಲಿ ಮಾಡ್ಕೊಂಡು ಹೋಗಬೇಕು. ಚೆನ್ನಾಗಿ ಮಾಡಿದರು, ಗೃಹ ಪ್ರವೇಶನೂ ತುಂಬ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವ್ರಿಗೆ ಪಾಪ ಎಷ್ಟೆಷ್ಟು ಕಷ್ಟಪಟ್ಟು ಒಂದು ನಮಗೂ ಅಂತ ಒಂದು ಗೂಡಿರಲಿ ಅಂತ ಕಟ್ಕೊಂಡಿರ್ತಾರಲ್ವ. ಸೊ ಇವತ್ತಿಂದ ಅವರು ಖುಷಿಯಾಗಿರಲಿ ಅಂತ ಮನಸ್ಫೂರ್ತಿಯಾಗಿ ಹರಸ್ತೀನಿ. ಅವರು ಕೂಡ ಪಾಪ ಎಷ್ಟು ಕಷ್ಟಪಟ್ಟು ಸಾಲ ಮಾಡಿ ಯಾರೇ ಮನೆ ಕಟ್ಟಿದ್ರು ಕೂಡ, ಸೊ ಫೈನಲಿ ಕೇಳ್ಕೊಳೋದಿಷ್ಟೇ, ಒಂದು ಸ್ವಂತ ಮನೆ ಅನ್ನೋದಾಗಿದೆಯಲ್ಲ ಅವ್ರಿಗೆ ಅನ್ನೋದು ಒಂದು ಖುಷಿ ಅಷ್ಟೇ. ಸೊ ಚೆನ್ನಾಗಿರಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ guys. Thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.